ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಬಿಡುಗಡೆ ಆಯಿತು. ನಮ್ಗೆ ಇನ್ನೂ ಕೂಡ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಇವಾಗ ಸರ್ಕಾರದಿಂದನೂ ಕೂಡ 19ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಆದರೆ ಕೇವಲ ಒಂದು 50% ಅಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಹಣ ಜಮಾ ಆಗಿರುವಂಥದ್ದು. ಉಳಿದಂಥ ಫಲಾನುಭವಿಗಳಿಗೆ ಯಾವಾಗ ಬರುತ್ತೆ ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಯಾಕಂತಂದರೆ ಇವಾಗ ಸರ್ಕಾರದ ಕಡೆಯಿಂದನೇ ಏನೋ ಮಿಸ್ಟೇಕ್ ಆಗಿದೆ. ಸೊ ಹಾಗಾಗಿ ಅದು ಎಲ್ಲರಿಗೂ ಅಟ್ ಎ ಟೈಮಲ್ಲಿ ಹಣ ಹಾಕೋಕ್ಕಾಗ್ತಾ ಇಲ್ಲ. ಹಾಗಾದರೆ ಉಳಿದಂಥವ್ರಿಗೆಲ್ಲ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ 20ನೇ ಕಂತಿನ ಹಣನೂ ಕೂಡ ಸೊ ಇದೇ ರೀತಿಯಾಗಿ ತೊಂದರೆ ಆಗುತ್ತೆ. ಅಂದರೆ ಒಂದು 50% ಜನಗಳಿಗೆ ಒಂದೇ ಸರಿ ಬಿಡುಗಡೆ ಮಾಡ್ಬೋದು, ಇನ್ನೊಂದು 50% ಫಲಾನುಭವಿಗಳಿಗೆ ಸೊ ಇವಾಗ ಏನು 19ನೇ ಕಂತಿನ ಹಣ ಯಾವ ರೀತಿ ತೊಂದರೆ ಆಗಿದೆಯಲ್ಲ, ಸೊ ಅದೇ ರೀತಿ ಅದು ಆಗ್ಬೋದು, ಅದು ನಮ್ಮ ಕಡೆಯಿಂದನೇ ಆಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಯಾವಾಗ ಉಳಿದಂಥ ಫಲಾನುಭವಿಗಳಿಗೆ ಎಲ್ಲ ಯಾವಾಗ ಹಾಕ್ತಾರೆ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ 21ನೇ ಕಂತಿನ ಹಣದಲ್ಲೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಇದೆ, ಅದ್ರ ಬಗ್ಗೆಯೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣ ಬಿಡುಗಡೆ ಆಗಿ ಇವತ್ತಿಗೆ ಒಂದು ವಾರ ಆಯಿತು. ಆದರೆ ಇನ್ನು ಕೇವಲ ಒಂದು 50% ಫಲಾನುಭವಿಗಳಿಗೆ ಮಾತ್ರನೇ ಹಣ ಬಂದಿದೆ. ಉಳಿದಂಥವರೆಲ್ಲ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗಿನ್ನೂ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ. ಯಾಕಂತಂದರೆ ಇವಾಗ ಅಕ್ಕಪಕ್ಕದ ಮನೆಯಲ್ಲೇ ಇರ್ತೀವಿ, ಅವ್ರಿಗೆ ಹಣ ಬಂದಿರುತ್ತೆ, ನಮಗೆ ಬಂದಿಲ್ಲ. ಪ್ರತಿ ತಿಂಗಳು ಇಬ್ರಿಗೂ ಒಟ್ಟಿಗೆ ಬರ್ತಾಯಿತ್ತು, ಇವಾಗ ಅವ್ರಿಗೆ ಬಂದಿದೆ ನಮಗೆ ಬಂದಿಲ್ಲ ಅಂತಂದರೆ ಬೇಜಾರಾಗೋದು ಸಹಜನೇ ಅಲ್ವಾ. ಸೊ ಹಾಗಾಗಿ ಇವಾಗ ಎಷ್ಟೋ ಜನ ಬಂದಿಲ್ವಲ್ಲ, ಆಲ್ಮೋಸ್ಟ್ ಒಂದು 4-5 ತಿಂಗಳಿಂದ ವೆಯ್ಟ್ ಮಾಡ್ತಾಯಿದ್ರು, ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಈ ಬಿಡುಗಡೆ ಆದರೂ ಕೂಡ ಬಂದಿಲ್ಲ ಅಂತಂದರೆ ಅವರಿಗೆ ಭಯ ಆಗೋದು ಸಹಜನೇ. ಏನಾದರೂ ನಮ್ಮ ದಾಖಲೆಗಳೇನಾದರೂ ತಪ್ಪಾಗಿದೆಯಾ, ಏನಾದರೂ ರಿಜೆಕ್ಟ್ ಆಗಿದೆಯಾ, ಏನಾದರೂ ತೊಂದರೆ ಆಗಿದೆಯಾ, ಇನ್ನು ಮುಂದೆ ನಮಗೆ ಹಣ ಬರಲ್ವಾ, ಸೊ ಈ ರೀತಿ ಎಲ್ಲ ಡೌಟ್ ಬರೋದು ಸಹಜನೇ ಅಲ್ವಾ. ಸೊ ಹಾಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸ್ತಾ ಇದ್ದಾರೆ, ಇವಾಗ ಏನೋ 50% ಫಲಾನುಭವಿಗಳಿಗೆ ಹಣ ಬಂದಿದೆ, ಇನ್ನೂ ಕೂಡ 50% ಅಷ್ಟು ಫಲಾನುಭವಿಗಳಿಗೆ ಹಣ ಬರಬೇಕು. ನಮ್ಮ ಕಡೆಯಿಂದನೇ ತಪ್ಪಾಗಿದೆ, ನಮ್ಮ ಕಡೆಯಿಂದನೇ ಏನೋ ಮಿಸ್ಟೇಕ್ ಆಗಿದೆ, ಸೊ ಹಾಗಾಗಿ ಡಿಲೇ ಆಗ್ತಾ ಇದೆ. ನಿಮ್ಮ ಕಡೆಯಿಂದ ಏನೂ ಕೂಡ ಮಿಸ್ಟೇಕ್ ಆಗಿಲ್ಲ, ಯಾರಿಗೂ ಕೂಡ ಭಯ ಬೇಡ, ಚಿಂತೆ ಬೇಡ. ಅತಿ ಶೀಘ್ರದಲ್ಲಿ ಆದಷ್ಟು ಬೇಗ 19ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವರ ಖಾತೆಗಳಿಗೆ ನಾವು ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಅಂದರೆ ಬಿಲ್ಲಿಂಗಲ್ಲಿ ಇವಾಗ ಒಂದು ತಿಂಗಳಿಗೆ ಎಷ್ಟು ಜನ ಪಡೀತಾರೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಟೋಟಲ್ ಮಾಡಿ ಹಣಕಾಸು ಇಲಾಖೆಗೆ ಅವ್ರು ಕಳಿಸ್ಕೊಡ್ಬೇಕಾಗುತ್ತೆ, ಎಷ್ಟು ಹಣ ಬಿಡುಗಡೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಬಿಲ್ಲಿಂಗಲ್ಲಿ ಏನೋ ಸಮಸ್ಯೆ ಆಗಿದೆ, ಸೊ ಹಂಗಾಗಿ ಡಿಲೇ ಆಗ್ತಾ ಇದೆ, ಆದಷ್ಟು ಬೇಗ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬರ್ತಾ ಇದೆ, ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಹಾಕೊಳ್ತಾ ಬರ್ತಾ ಇದ್ದಾರೆ. ಯಾರಿಗೆಲ್ಲ ಬಂದಿಲ್ಲ ಖಂಡಿತವಾಗ್ಲೂ ಇನ್ನೊಂದು 3-4 ದಿನ ಅಥವಾ ಇನ್ನೊಂದು ವಾರದಷ್ಟರಲ್ಲಿ 100% ಬರುತ್ತೆ. ಯಾರಿಗೂ ಭಯ ಬೇಡ, ಬೇಜಾರು ಮಾಡ್ಕೋಬೇಡಿ, ಖಂಡಿತವಾಗ್ಲೂ ಬರುತ್ತೆ, ಓಕೆನಾ.
20ನೇ ಕಂತಿನ ಹಣನೂ ಕೂಡ ಇದೇ ರೀತಿ ಸಮಸ್ಯೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಯಾಕಂತಂದರೆ 19, 20ನೇ ಕಂತಿನ ಹಣ ಬಂದು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಅಲ್ವಾ. ಸೊ ಆ ಎರಡು ತಿಂಗಳದ್ದು ಸ್ವಲ್ಪ ಕನ್ಫ್ಯೂಸ್ ಆಗಿ ಸ್ವಲ್ಪ ಏನೋ ಮಿಸ್ಟೇಕ್ ಆಗಿದೆ ಸರ್ಕಾರದಿಂದ, ಹಾಗಾಗಿ ಅದರಲ್ಲಿ ಸ್ವಲ್ಪ ನಿಧಾನ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನು 21ನೇ ಕಂತಿನ ಹಣ ನೋಡೋದಾದರೆ ಅದ್ರ ಬಗ್ಗೆ ಏನೂ ಸಮಸ್ಯೆ ಇಲ್ಲ. 21ನೇ ಕಂತಿನ ಹಣನೂ ಕೂಡ ನಾನು ಆಲ್ರೆಡಿ ಎಲ್ಲ ಬಿಲ್ಲಿಂಗ್ ಮಾಡಿ ಕಳಿಸ್ಕೊಟ್ಟಿದ್ದೀನಿ. ಅಂದರೆ ಎಷ್ಟು ಹಣನ ರಿಲೀಸ್ ಮಾಡಬೇಕಂತೇಳಿ ಸರ್ಕಾರಕ್ಕೆ ಆಲ್ರೆಡಿ ನಾನು ಕಳಿಸ್ಕೊಟ್ಟಿದ್ದೀನಿ. ಹಣನೂ ಕೂಡ ಇನ್ನೇನು ಬಿಡುಗಡೆ ಮಾಡ್ತಾರೆ. ಮಾಡಿದ ತಕ್ಷಣ ನಾನು 21ನೇ ಕಂತಿನ ಹಣನ ಆದಷ್ಟು ಬೇಗ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ನಿಜವಾಗ್ಲೂ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 19ನೇ ಕಂತಿನ ಹಣ ಫೆಬ್ರವರಿದು, 20ನೇ ಕಂತಿನ ಹಣ ಮಾರ್ಚು, 21ನೇ ಕಂತಿನ ಹಣ ಏಪ್ರಿಲ್ ತಿಂಗಳದು, ಈ ತಿಂಗಳು ಮೇ. ಅಂದರೆ 21ನೇ ಕಂತಿನ ಹಣದವರೆಗೂ ಬಂತು ಅಂತಂದರೆ ಗೃಹಲಕ್ಷ್ಮಿ ಯಾವುದು ಕೂಡ ಪೆಂಡಿಂಗ್ ಇರೋದಿಲ್ಲ, ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅತಿ ಶೀಘ್ರದಲ್ಲಿ 19, 20ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದೇ ಒಂದು ತೊಂದರೆ ಆಗುತ್ತೆ, ಏನಪ್ಪ ಅಂತಂದರೆ ಇವಾಗ ಯಾವ ರೀತಿಯಾಗಿ 19ನೇ ಕಂತಿನ ಹಣ ಸ್ವಲ್ಪ ಜನಕ್ಕೆ ಬಂದು ಇವಾಗ ಸ್ವಲ್ಪ ಸ್ಟಾಪ್ ಆಗಿದೆಯಲ್ಲ, ಸೊ ಆ ರೀತಿ 20ನೇ ಕಂತು ಆಗುತ್ತೆ. ಇನ್ನು 21ನೇ ಕಂತಿನ ಹಣದಿಂದ ಆ ರೀತಿ ಏನೂ ಆಗೋದಿಲ್ಲ. 21ನೇ ಕಂತಿನ ಹಣದಿಂದ ಮೊದಲೆಲ್ಲ ಯಾವ ರೀತಿಯಾಗಿ ಹಣ ಖಾತೆಗಳಿಗೆ ಜಮಾ ಆಗ್ತಾಯಿತ್ತು ಅದೇ ರೀತಿಯಾಗಿ ಇನ್ನು ಮುಂದೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ಸೊ ಎಲ್ಲರೂ ಕೂಡ ಇದಕ್ಕೆ ಸಹಕರಿಸಬೇಕಾಗುತ್ತೆ. ಬಂದಿಲ್ಲದೆ ಇರೋರು ಯಾರು ಕೂಡ ಚಿಂತೆ ಮಾಡಬೇಡಿ. 100% ಇನ್ನೊಂದು ವಾರದೊಳಗಡೆಯಾಗಿ ನಿಮಗೆ 19ನೇ ಕಂತಿನ ಹಣ ಬಂದು ಜಮಾ ಆಗುತ್ತೆ. 18ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೂ ಕೂಡ ವರಿ ಮಾಡ್ಕೋಬೇಡಿ. ಎಷ್ಟು ಪೆಂಡಿಂಗ್ ಇದ್ರೂ ಕೂಡ ಖಂಡಿತವಾಗ್ಲೂ ಹಣ ಬಂದು ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ, ಓಕೆನಾ. ಹಾಗೆ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ, ಆಲ್ರೆಡಿ 20, 21ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗೋಗಿದೆ, ಖಾತೆಗಳಿಗೆ ಜಮಾ ಆಗ್ತಾ ಇದೆ, ಇವತ್ತು ಈ 10 ಜಿಲ್ಲೆಗೆ ಬಂದಿದೆ, ನಾಳೆ ಈ 15 ಜಿಲ್ಲೆಗೆ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರಲ್ವ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇನ್ನೂ ಕೂಡ 19ನೇ ಕಂತಿನ ಹಣ ಬಿಡುಗಡೆ ಆಗಿ ಒಂದು ವಾರ ಆಗಿದೆ. ಇನ್ನೂ 50% ಫಲಾನುಭವಿಗಳಿಗೆ 19ನೇ ಕಂತಿನ ಹಣನೇ ಬರಬೇಕು. ಸೊ ಅದರಲ್ಲಿ 20, 21ನೇ ಕಂತಿನ ಹಣನ ಬಿಡುಗಡೆ ಮಾಡ್ತಾರಾ? ಹಾಗೇನಾದರೂ ಬಿಡುಗಡೆ ಮಾಡಬೇಕಂತ ಇದ್ದರೆ ಸರ್ಕಾರದಿಂದನೇ ಅಪ್ಡೇಟನ್ನು ಕೊಡ್ತಾರೆ. ಇವಾಗ ಹೇಳಿದಾರಲ್ವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು, 19, 20ನೇ ಕಂತಿನ ಹಣದಲ್ಲಿ ಸ್ವಲ್ಪ ತೊಂದರೆ ಆಗಿದೆ, ಸೊ ಲೇಟ್ ಆದರೂ ಕೂಡ ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಲೆಕ್ಕದಲ್ಲಿ ನೋಡೋದಾದರೆ 20, 21ನೇ ಕಂತಿನ ಹಣ 100% ಬಿಡುಗಡೆ ಆಗಿಲ್ಲ, ಯಾವ ಒಬ್ಬ ಫಲಾನುಭವಿಗಳಿಗೂ ಕೂಡ ಬಂದಿಲ್ಲ. ಕೆಲವೊಂದಿಷ್ಟು ಜನ ಫೇಕಾಗೂ ಕೂಡ ವಿಡಿಯೋನ ಮಾಡ್ತಾ ಇರ್ತಾರೆ, ಬಂದಿದೆ, ಬಿಡುಗಡೆನೇ ಆಗೋಗಿದೆ, ಇಷ್ಟು ಜನಕ್ಕೆ ಜಮಾ ಆಗಿದೆ, ಒಟ್ಟಿಗೆ 4000 ಬರ್ತಾ ಇದೆ ಅಂತ ಹೇಳ್ಬಿಟ್ಟು. 100% ಬಂದಿಲ್ಲ, ಯಾರೂ ಕೂಡ ನಂಬೋದಕ್ಕೆ ಹೋಗಬೇಡಿ. ಬಂತು ಅಂದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. ಇನ್ನು 19ನೇ ಕಂತಿನ ಹಣನೇ ತುಂಬ ಜನಕ್ಕೆ ಬರಬೇಕಲ್ವ, ಅದನ್ನೆಲ್ಲ ಸ್ವಲ್ಪ ಕ್ಲಿಯರ್ ಮಾಡಿ ಆಮೇಲೆ 20ನ ಬಿಡುಗಡೆ ಮಾಡ್ತಾರೆ ಸರ್ಕಾರ. ಇವಾಗ ಅದನ್ನೇ 50% ಜನಗಳಿಗೆ ಹಾಕಿ 20ನ ಬಿಡುಗಡೆ ಮಾಡಿದರೆ ಜನಗಳು ಏನಂತಾರಲ್ವ, ಜನಗಳಿಗೂ ಕೂಡ ಕೋಪ ಬರುತ್ತೆ, ಸಿಟ್ಟು ಬರುತ್ತಲ್ವ. ಸೊ ಹಾಗಾಗಿ ಆ ರೀತಿಯಾಗಿ ಮಾಡೋದಿಲ್ಲ.
ಉಳ್ಕೊಂಡ್ರು ಬಹುಶಃ ನಾನು 10% ಅಷ್ಟು 10 to 20% ಅಷ್ಟು ಫಲಾನುಭವಿಗಳಿಗೆ ಉಳ್ಕೊಬೋದು. ಅದನ್ನು ಎರಡು ಒಟ್ಟಿಗೆ ಹಾಕ್ಬಿಡ್ತಾರೆ, 19 20ನ. ಸೊ ಆ ರೀತಿ ಆಗ್ಬೋದು. ಬಟ್ ಇನ್ನೂ ಇದು ತುಂಬ ಜನರಿಗೆ ಬರಬೇಕು. ಇದನ್ನು ಬಿಟ್ಬಿಟ್ಟು ಸಡನ್ನಾಗಿ 20ನ ಬಿಡುಗಡೆ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಹಂಗಾಗಿ ಬಿಡುಗಡೆ ಆಗಿಲ್ಲ, ಯಾರು ಕೂಡ ನಂಬಕ್ಕೆ ಹೋಗಬೇಡಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.